ಕರ್ನಾಟಕ ಬ್ಯಾಂಕ್ನ ನೂರ ಎರಡನೇ ವರ್ಷದ ಸಂಸ್ಥಾಪಕರ ದಿನಾಚರಣೆಯ ಪ್ರಯುಕ್ತ ಕರ್ನಾಟಕ ಬ್ಯಾಂಕ್ ಪ್ರಾದೇಶಿಕ ಕಚೇರಿ ಉಡುಪಿ, ಜಿಲ್ಲಾಸ್ಪತ್ರೆ ಅಜ್ಜರಕಾಡು ಹಾಗೂ ಗಾಂಧಿ ಆಸ್ಪತ್ರೆ ಉಡುಪಿ ಇವರ ಸಹಭಾಗಿತ್ವದಲ್ಲಿ ಬೃಹತ್ ರಕ್ತದಾನ ಶಿಬಿರ ಅಂಬಾಗಿಲಿನ ಕರ್ನಾಟಕ ಬ್ಯಾಂಕ್ ಪ್ರಾದೇಶಿಕ ಕಚೇರಿ ಸಭಾಂಗಣದಲ್ಲಿ ಜರುಗಿತು. ಬೃಹತ್ ರಕ್ತದಾನ ಶಿಬಿರವನ್ನು ಉಡುಪಿ ಜಿಲ್ಲಾಸ್ಪತ್ರೆಯ ಸರ್ಜನ್ ಡಾಕ್ಟರ್ ಅಶೋಕ್ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ರಕ್ತದಾನದ ಮಹತ್ವ ಸಾರಿದರು. ಗಾಂಧಿ ಆಸ್ಪತ್ರೆ ಉಡುಪಿಯ ಆಡಳಿತ ನಿರ್ದೇಶಕ ಡಾಕ್ಟರ್ ಎಂ ಹರಿಶ್ಚಂದ್ರ ಮಾತನಾಡಿ, ರಕ್ತದಾನ ಮಾಡುವುದರಿಂದ ಮಾತ್ರ ಒಬ್ಬ ವ್ಯಕ್ತಿಯ ಜೀವ ಉಳಿಸಲು ಸಾಧ್ಯ. ಒಂದು ಬಾಟಲ್ ರಕ್ತಕ್ಕಾಗಿ ಅಲೆದಾಡುವ ಪರಿಸ್ಥಿತಿ ಇತ್ತು. ಜಿಲ್ಲೆಯಲ್ಲಿ ರಕ್ತದಾನದ ಬಗ್ಗೆ ಜಾಗೃತಿ ಇರುವ ಕಾರಣ ಸಂಘ ಸಂಸ್ಥೆಗಳು ರಕ್ತದಾನ ಮಾಡುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ರಕ್ತದ ಕೊರತೆಯನ್ನು ನೀಗಿಸುವ ಕೆಲಸ ಮಾಡುತ್ತಿದೆ. ಇದು ಶ್ಲಾಘನೀಯ ಕಾರ್ಯ ಎಂದರು. ಗಾಂಧಿ ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕ ಡಾಕ್ಟರ್ ವ್ಯಾಸರಾಜ್ ತಂತ್ರಿ ಈ ಸಂದರ್ಭದಲ್ಲಿ ಮಾತನಾಡಿದರು. ಕರ್ನಾಟಕ ಬ್ಯಾಂಕ್ನ ವ್ಯವಸ್ಥಾಪಕರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಲಾಯಿತು. ವೇದಿಕೆಯಲ್ಲಿ ಕರ್ನಾಟಕ ಬ್ಯಾಂಕ್ನ ನಿರ್ದೇಶಕ ಬಾಲಕೃಷ್ಣ ಅಲ್ಸೆ, ಪ್ರಾದೇಶಿಕ ಕಚೇರಿಯ ಎಜಿಎಂ ರಮೇಶ್ ವೈದ್ಯ, ಜಿಲ್ಲಾಸ್ಪತ್ರೆಯ ರಕ್ತನಿಧಿ ಘಟಕದ ಮುಖ್ಯಸ್ಥೆ ಡಾಕ್ಟರ್ ವೀಣಾ ಮುಂತಾದವರು ಉಪಸ್ಥಿತರಿದ್ದರು. ನೂರಾರು ಸಂಖ್ಯೆಯಲ್ಲಿ ಬ್ಯಾಂಕ್ನ ಸಿಬ್ಬಂದಿಗಳು, ಸಾರ್ವಜನಿಕರು ರಕ್ತದಾನ ಮಾಡಿದರು.
ಇಂಥ ಕಂಪ್ಯೂಟರ್ ನಮ್ಗೆ ಸಿಗಲಿಲ್ಲ, ಅದು ಯುಟಿಲೈಸ್ ಆಗುತ್ತೆ ಅನ್ನೋದು. ಅದೇ ಥರದಲ್ಲಿ ಎಮ್ ಸಿ ಎಚ್ ಹಾಸ್ಪಿಟ್ಲಿಗೆ ಕೆಲವೊಂದು ಇಕ್ವಿಪ್ಮೆಂಟ್ ಕೊಟ್ಟಿದ್ದಾರೆ. ಮೊನ್ನೆ ಬಂದಾಗಲೂ ಕೇಳಿದೆ, ಕೇಳಬಾರ್ದು ನಾನು, ಬಟ್ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾನು ರನ್ ಮಾಡುವಾಗ ಎಲ್ಲ ಸರ್ಕಾರದ ಮೇಲೆ ಡಿಪೆಂಡ್ ಆಗಲ್ಲ. ಗೊತ್ತಿದೆ ಚಂದ್ರಶೇಖರ್ ಅವರಿಗೆ ಬಂದಾಗ ಅವರು ಮತ್ತೆ ಹುಮ್ಮಸ್ಸಿನಿಂದ ಹೇಳಿದರು, ಈ ವರ್ಷನೂ ಕೊಡಿ ಸರ್, ನಾವು ಮತ್ತೆ ಪ್ರಯತ್ನ ಮಾಡ್ತೀವಿ ಅನ್ನೋದು. ಹಾಗಾಗಿ ತಮಗೆ ಎಲ್ಲ ಉಡುಪಿ ಜನತೆ ಬಗ್ಗೆ, ಜನರ ಪರವಾಗಿ ನನ್ನ ಆಭಾರಿ. ಎರಡನೇದಾಗಿ ಲಾಸ್ಟ್ ಟೈಮು ತಾವು ಹಂಡ್ರೆಡ್ ಆ್ಯಂಡ್ ಒನ್ ಇಯರ್ಸ್ ಇದನ್ನು ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಸರ್. ನಾವು ಬ್ಲಡ್ ಡೊನೇಷನ್ ಮತ್ತು ಹೆಲ್ತ್ ಚೆಕಪ್ ನಮ್ಮವರಿಗೆ ಮಾಡಿಕೊಡ್ಬೇಕು ಅಂತ ಅದನ್ನು ಕಳೆದ ಸಾರಿ ಮಾಡಿಕೊಟ್ಟಿದ್ದೀವಿ. ನೀವು ಕೊಟ್ಟಂಥ ಆಶ್ವಾಸನೆ ಮೂಲಕ, ಆಶ್ವಾಸನೆ ಅಂತ ಹೇಳಲ್ಲ, ಪದ ಭಾಳ ಡೇಂಜರ್ ಪದ ಅದು. Last time hundred and units ಕೊಟ್ಟಿದ್ದೀರ. ಈ ಸಾರಿ ಪ್ರತಿ ಸಾರಿ ಬ್ಲಡ್ ಕೊಟ್ಟಾಗ ತಮಗೆ ನವ ಚೈತನ್ಯ ಬರ್ತದೆ. ಅದನ್ನು ನನ್ನ ಬ್ಲಡ್ ಬ್ಯಾಂಕ್ ಮೆಡಿಕಲ್ ಆಫೀಸರ್ಸ್ ಹೇಳ್ತಾರೆ. ಮೊದಲು ನಾನು ಓಲ್ಡ್ ಇದ್ದಾಗ ಒಂದು ಯೂನಿಟ್ ಅಂದರೆ ಒಬ್ಬರಿಗೆ ಹೋಗ್ತಾ ಇತ್ತು. ಈಗ ನಮ್ಮಲ್ಲಿ ಕಾಂಪೊನೆಂಟ್ ಇರೋದ್ರಿಂದ, ಸಪ್ರೇಷನ್ ಆಗೋದ್ರಿಂದ ಅದಕ್ಕೆ ಫ್ರೆಶ್ ಪ್ಲಾಸ್ಮಾ ಇರ್ಬೋದು, ಫ್ರೋಸನ್ ಪ್ಲಾಸ್ಮಾ ಇರ್ಬೋದು, ಡಬ್ಲ್ಯೂ ಬಿ ಸಿ ಇರ್ಬೋದು, ಈ ಥರದಲ್ಲಿ ಒಂದು ಬ್ಯಾಗಿಂದ ಮೂರು ಜನರ ಜೀವ ಉಳಿಸುವ ಮಹತ್ ಕಾರ್ಯ. ಮೊದಲೆಲ್ಲ ಗೋದಾನ ಅಂದರೆ ಶ್ರೇಷ್ಠ ದಾನ ಅಂತಿತ್ತು, ಕಣ್ಣಿನ ದಾನ ಅಂತ. ಈಗ ಎಲ್ಲದಕ್ಕಿಂತ ಮಿಗಿಲಾದ ದಾನ ಇದು. ಒಬ್ಬಳು ಹೆಣ್ಮಗಳು ಇರ್ಬೋದು, ಅವಳು ಗರ್ಭವತಿ ಆದಾಗ ಹೆರಿಗೆ ನೋವಿನಲ್ಲಿ ಬ್ಲೀಡಿಂಗ್ ಆಗಿದ್ದಿರ್ಬೋದು, R T A road traffic accident ನಿಮಗೆ ಗೊತ್ತಿದೆ. ಅತಿ ವೇಗದಲ್ಲಿ ನಾವು ಹೋಗ್ತಾ ಇರುವಾಗ ಅತಿ ವೇಗದಿಂದಲೂ ಆರ್ ಟಿ ಎ ಕೇಸ್ಗಳು ಈಗ ಜಾಸ್ತಿ ಆಗ್ತಾ ಇದೆ, ಡೆತ್ಗಳ.
ಒಂದ್ಸರಿ ರಕ್ತ ಕೊಡ್ತಾ ಇದ್ರೆ ಮನುಷ್ಯನ ಆರೋಗ್ಯ ಒಳ್ಳೆಯ ರೀತಿಲಿ ಇರ್ತದೆ. ಐರನ್ ಕಂಟೆಂಟ್ ಜಾಸ್ತಿ ಆಗೋದು ಅದು ತಪ್ತದೆ, ಅದರಿಂದ ಲಿವರ್ ಫಂಕ್ಷನಿಂಗ್ ಒಳ್ಳೇದಾಗ್ತದೆ. ಸ್ವಲ್ಪ ಪಾಯಿಂಟ್ಸ್ ನಾನು ನೋಡಿರುವಂಥದ್ದು. ಆಮೇಲೆ ಆ, ಸಾಮಾನ್ಯವಾಗಿ ರೆಡ್ ಕ್ರಾಸ್ ರೆಡ್ ಕ್ರಾಸು ಈ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ರಕ್ತ ಸಂಗ್ರಹಣೆ ಮತ್ತು ಬೇಕಾದವರಿಗೆ ರಕ್ತ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇರ್ತದೆ. ಆ, ಈ ಸಂದರ್ಭದಲ್ಲಿ ಬ್ಯಾಂಕಿನ ಬಗ್ಗೆ ಒಂದು ಎರಡು ಮಾತು, ಯಾಕಂದರೆ ನಮ್ಮ ಎ ಜಿ ಎಮ್ ಅವರಿಗೆಲ್ಲ ಜಾಸ್ತಿ ಇನ್ಫಾರ್ಮೇಷನ್ ಇರ್ತದೆ. ಬಟ್ ಒಂದೇ ಹೇಳೋದಂದರೆ, ಏನೋ ಕಳೆದ ವರ್ಷದಲ್ಲಿ ಸ್ವಲ್ಪ ಆ, ತಳಮಳ ಉಂಟಾಯಿತು ಬ್ಯಾಂಕಲ್ಲಿ, ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಬಟ್ ಈಗ ಅದೆಲ್ಲ ಸೆಟ್ಲ್ ಆಗಿದೆ, ಎಲ್ಲ ಒಳ್ಳೆ ಸ್ಟಾರ್ಟ್ ಆಗಿದೆ. ನಿಮ್ಗೆ ಗೊತ್ತಿದ್ದಾಗೆ ಈವನ್ ಸಿಸ್ಟಮ್ಸಲ್ಲಿ ಕೆಲವು ಚೇಂಜಸ್ ಎಲ್ಲ ಮಾಡಿರೋದ್ರಿಂದ ಬ್ಯಾಂಕಿನ ಅಭಿವೃದ್ಧಿ ಇನ್ನೂ ಜಾಸ್ತಿ ಆಗ್ತದೆ. ಬಹುಶಃ whatever has happened, that past is past, and ಮುಂದೆ ಆ, ನಮ್ಮ.
ನಾವು ಬ್ಯಾಂಕ್ ನೂರ ಎರಡನೇ ವರ್ಷಕ್ಕೆ ಹೋಗ್ತಾ ಉಂಟು. ಎಲ್ಲರೂ ಸಮೇತ ಏಜ್ ಆಗ್ತಾ ಬಂದಾಗೆ, ವರ್ಷ ಆಗ್ತಾ ಬಂದಾಗೆ ಸಂಸ್ಥೆ ಬೆಳೀತಾ ಇರ್ತದೆ. ಆದರೆ ಅದೇ ನವ ಉಲ್ಲಾಸ ಬೇಕು. ಆದರೆ ಈ ಬ್ಯಾಂಕಿನವರು ಸಮೇತ ಇಷ್ಟು ವರ್ಷ ಸರ್ವಿಸ್ ಕೊಟ್ಟರು ಸಮೇತ ಹೊಸ ಹೊಸ ಆವಿಷ್ಕಾರವನ್ನು ಮಾಡ್ತಾ ಇದ್ದಾರೆ. ಹೋದ ವರ್ಷದಿಂದ ಆ, ರಕ್ತದಾನ ಶಿಬಿರವನ್ನು ಮಾಡ್ಲಿಕ್ಕೆ ಶುರು ಮಾಡಿದರು. ಇದು ನಿಜವಾಗಿಯೂ ಸಹ ಕಾಣ್ತದೆ ನಮಗೆ. ಐದು ಯೂನಿಟ್ ಆಗಲಿ, ಐವತ್ತು ಯೂನಿಟ್ ಆಗಲಿ, ಅಲ್ಲ ನೂರು ಯೂನಿಟ್ ಆಗಲಿ, ಅದು ಇಂಪಾರ್ಟೆಂಟ್ ಆಗೋದಿಲ್ಲ. ಒಂದು ಯೂನಿಟ್ ಸಮೇತ ನೀವು ರಕ್ತದಾನ ಯಾರಾದರೂ ಮಾಡಿದ ಸಮೇತ ಅದು ಸರ್ನವರು ಹೇಳಿದ ಹಾಗೆ ಈಗ ಮೂರು ಜನರಿಗೆ ಅದರಿಂದ ಜೀವದಾನ ಮಾಡ್ಲಿಕ್ಕಾಗ್ತದೆ. ಸೊ ಇಂಥ ಒಂದು ಅತ್ಯುತ್ತಮವಾದ ಏನು ಸೇವೆಯನ್ನು ನೀವು ದಾನವನ್ನು ಮಾಡ್ತಿದ್ದೀರಾ, ಅದು ಸಮೇತ ಕರ್ನಾಟಕ ಬ್ಯಾಂಕಿನಲ್ಲಿ ಪ್ರತಿಯೊಬ್ಬರು ಸಮೇತ ಒಂದು ಮನುಷ್ಯನ ಜೀವನ ನಡಿಬೇಕಿದ್ರೆ ನಮಗೆ ಹಣ ಬೇಕು, ಫೈನಾನ್ಷಿಯಲ್ ಮ್ಯಾಟ್ರ್ ಬೇಕು. ಆ, ಅದೇ ರೀತಿ ಜೀವ ಉಳಿಸ್ಬೇಕಿದ್ರೆ ನಾವು ರಕ್ತ ನಮಗೆ ಬೇಕಾಗ್ತದೆ. ಆ ರಕ್ತ ಯಾವಾಗ ಅವಶ್ಯಕತೆ ಇರ್ತಂತ ಹೇಳಿದ್ರೆ ಅದು ತುಂಬಾ ಎಮರ್ಜೆನ್ಸಿ ಸಿಚುವೇಶನ್ ಅಲ್ಲಿ ನೀವು ನೋಡ್ತೀರಾ, ಈ ರಕ್ತದಾನ ಮಾಡೋದ್ರಿಂದವೇ ನಮಗೆ ಎಷ್ಟೋ ಜನರಿಗೆ ಉಳಿಸ್ಲಿಕ್ಕೆ ಆಗ್ತದೆ. ಇಲ್ಲಂತಾದ್ರೆ ಒಂದು ಬಾಟಲ್ ರಕ್ತಕ್ಕೋಸ್ಕರ ಮಂಗಳೂರು, ಕುಂದಾಪುರ ಎಲ್ಲೆಲ್ಲಿಗೆ ಹೋಗುವ ಆ, ಪ್ರಮೇಯ ಬರ್ತದೆ. ಅಲ್ಲದೆ ಎಷ್ಟೋ ಸಲ ನಮಗೆ ರಕ್ತ ಸಿಕ್ಕದೆ.
ಆ ಸಂಸ್ಥೆಗೂ ಒಂದು ಜೀವನ ಅಂತ ಇರ್ತದೆ, ಸಂಸ್ಥೆಗೂ ಒಂದು ಜೀವ ಅಂತ ಇರ್ತದೆ. ನಮ್ಮ ಗಾಂಧಿ ಆಸ್ಪತ್ರೆ ನಡಿಬೇಕಾದ್ರೆ ಗಾಂಧಿ ಆಸ್ಪತ್ರೆಯ ಜೀವನ ಕಷ್ಟ ಆದಾಗ ಕರ್ನಾಟಕ ಬ್ಯಾಂಕ್ ಜೀವನವನ್ನ ಕೊಟ್ಟಿದೆ. ಗಾಂಧಿ ಆಸ್ಪತ್ರೆಯ ರೋಗಿಗಳಿಗೆ ಯಾವಾಗಲೂ ಜೀವದ ತೊಂದರೆ ಅಂದ್ರೆ ರಕ್ತದ ತೊಂದರೆ ಬಂದಾಗ ನಾವೊಂದು ಕಾಲ್ ಮಾಡಿದ್ರೆ ಬ್ಲಡ್ ಬ್ಯಾಂಕ್ನವರು ಯಾವತ್ತೂ ನಮ್ಮೊಟ್ಟಿಗೆ ಸಹಕಾರದಲ್ಲಿ ಇರ್ತಾರೆ. ನಾವು ಯಾವತ್ತೂ ಅದನ್ನ ಮರೀಲಿಕ್ಕಿಲ್ಲ. ಅದಕ್ಕಾಗಿ ನಾವು ಕೂಡ ಎಲ್ಲಾದ್ರೂ ಬ್ಲಡ್ ಡೊನೇಷನ್ ಮಾಡ್ತಾರೆ, ಈಗ ಕರ್ನಾಟಕ ಬ್ಯಾಂಕ್ನವರು ಬ್ಲಡ್ ಡೊನೇಷನ್ ಮಾಡ್ತಾರೆ ಅಂತ ಕೇಳಿದಾಗ ನಾವು ನಿಮ್ಮೊಟ್ಟಿಗೆ ಇದ್ದೇವೆ ಅಂತ ಹೇಳ್ತೇವೆ. ಯಾಕಂದ್ರೆ ನಮ್ಗೆ ಬ್ಲಡ್ ಡೊನೇಷನ್ ಬ್ಲಡ್ನ ಅಗತ್ಯ ಇದ್ದಾಗ ಬ್ಲಡ್ ಬ್ಯಾಂಕ್ನವರು ತುಂಬಾ ಸಹಕಾರವನ್ನ ಮಾಡ್ತಾರೆ. ಕೇಳಿದ ಕೂಡಲೇ, ಫೋನ್ ಮಾಡಿದ ಕೂಡಲೇ ಬ್ಲಡ್ ಅನ್ನ ಕೊಡ್ತಾರೆ. ಹಾಗಾಗಿ ಒಂದು ತಿಂಗಳ ಮೊದಲು ಕೂಡ ನಾವು ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಅನ್ನು ಅರೇಂಜ್ ಮಾಡಿದ್ವಿ. ಹಾಗಾಗಿ ಎಲ್ಲಿ ಕೂಡ ನೀವು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತೀರಿ ಅಂತ ಹೇಳಿದ್ರೆ ಗಾಂಧಿ ಆಸ್ಪತ್ರೆ ಯಾವತ್ತಿಗೂ ನಿಮ್ಮೊಂದಿಗೆ ಇರ್ತದೆ ಅಂತ ಹೇಳ್ತಾ.
ರಕ್ತದಾನವನ್ನ ನಾವು ಮಾಡ್ಬೋದಾ, ಈಗಲೇ ಹೊಸ್ತು ಶುರುವಾದ್ದ ಅಥವಾ ಮಾಡರ್ನ್ ಸೈನ್ಸ್ ಬಂದಾಗಲೇ ಶುರುವಾದ್ದ ಕೇಳಿದ್ರೆ, ಆಯುರ್ವೇದದಲ್ಲಿ ಏನು ಹೇಳ್ತಂತ ಹೇಳಿದ್ರೆ, ಶ್ರಾವ್ಯಂ ರಕ್ತಂ ವತ್ಸರೇ ಹಿ ದ್ವಿರಲ್ಪಂ ಅಂತ. ವರ್ಷದಲ್ಲಿ ಎರಡು ಬಾರಿ ಅಂದ್ರೆ ಆರು ತಿಂಗಳಿಗೊಮ್ಮೆ ದೇಹದಿಂದ ರಕ್ತವನ್ನ ಸ್ರಾವಣ ಮಾಡಬೇಕು ಅಂತ ಹೇಳ್ತದೆ. ರಕ್ತವನ್ನು ದೇಹದಿಂದ ತೆಗಿಬೇಕು. ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ಬೇಕಾದ್ರೆ ವರ್ಷದ ಎರಡು ಬಾರಿ ರಕ್ತವನ್ನು ತೆಗಿಬೇಕು ಅಂತ ಆಯುರ್ವೇದ ಆವಾಗಿನ ಎರಡು ಸಾವಿರ ಅಥವಾ ಮೂರು ಸಾವಿರ ವರ್ಷಗಳ ಮೊದಲಿನ ಪುಸ್ತಕದಲ್ಲಿ ಹೇಳಿದೆ.